ರೈತರ ಮನೆ ಹಾಳು ಮಾಡ್ತಾರೆ ಈ ಮಕ್ಳು ಅಷ್ಟೇ, ಇನ್ನೇನು ಮಾಡಲ್ಲ. ಇವತ್ತೆಲ್ಲ ಒಂದೇ ಸರಿ 3 ರೂಪಾಯಿ ರೇಸ್ ಮಾಡಿ ನೀವು ಮನೆ ಹಾಳಾಗ.
ಏನ್ ಹೇಳಕ್ ಬಯಸ್ತೀರಾ ರಾಜ್ಯ ಸರ್ಕಾರಕ್ಕೆ?
ಹಲೋ ಅಂಬಂತ ಇಂಥ ಸರ್ಕಾರ ಬಂದ್ರೆ ಇನ್ನೇನು ಉದ್ದಾರವೇ ನಾವು. ಏನು ಸಿದ್ದರಾಮಯ್ಯ ಅವನು ಮನೆ ಹಾಳ, ಇವು ಮೋದಿ ಮನೆ ಹಾಳನೆ. ರಾಜಕೀಯ ಮಾಡೋರು ದನ ಕಾಯಕ್ಕೂ ಲಾಯಕ್ಕಿಲ್ಲ ಮಕ್ಳು ಇವರು. ಪೆಟ್ರೋಲೇ ಹಾಕ್ಸಲ್ಲ, ನೀರು ಹಾಕ್ಯಂತೀವಿ.
ಬೈಕು ಬೈಕಿಗೆ
ಹಿಂಗಾದ್ರೆ ರೈತರಿಂದೇನು ಎಲ್ಲ ಮನೆ ಮಠ ಮಾರ್ಬೇಕಷ್ಟೇ, ಇನ್ನೇನು ಮಾಡಂಗಿಲ್ಲ. BJP ಒಳ್ಳೇದು ಕಾಂಗ್ರೆಸ್ ಒಳ್ಳೇದು ಅಂತ ಹೋದ್ರೆ ಇನ್ನೇನು ಎಲ್ಲರೂ ಮಕ್ಕಳು. ಇಂಥ ಮಕ್ಕಳೆಲ್ಲ ಬಂದರೆ ಸರ್ಕಾರ ಆತ ರೈತರ ಮನೆ ಹಾಳು ಮಾಡ್ತಾರೆ ಈ ಮಕ್ಕಳು ಅಷ್ಟೇ, ಇನ್ನೇನು ಮಾಡಲ್ಲ.
ಕೇವಲ ರೈತರ ಮನೆ ಮಾತ್ರನಾ?
ಎಲ್ಲ ಮತ್ತೆ ರೈತರ ಮೇನ್ ಕಣ್ರಿ, ಅನ್ನಕರ್ ರೈತರು ತಾನೆ. ಇದೇನು ಗೌರ್ಮೆಂಟ್ ಆಫೀಸಲ್ಲಿ ಹಾಕ್ತಾರ?
ಈ ಕೂಲಿ ಕೆಲಸ ಮಾಡೋರು?
ಕೂಲಿ ಕೆಲಸ ಮಾಡೋರು ಅನ್ನ ಹಾಕ್ತಾರೆ, ರೈತರು ಅನ್ನ ಹಾಕ್ತಾರೆ. ಮೇನ್ ಇರೋದೇ ರೈತರು. ರೈತರಿಗೆ ಡೀಸೆಲ್ ಕಡಿಮೆ ಮಾಡ್ಬಾರ್ದಾ? ಪೆಟ್ರೋಲ್ ಬೇಕಾದ್ರೆ ಇನ್ನೂ 10 ರೂಪಾಯಿ ಜಾಸ್ತಿ ಮಾಡಲಿ. ಬೇಕಾದ್ರೆ 2 ರೂಪಾಯಿ 2 ಲೀಟ್ರ್ ಆದರೆ ಒಂದು ವಾರ ಓಡಾಡ್ತೀವಿ ಪೆಟ್ರೋಲ, ಡೀಸೆಲ್ಲಾಗ ಓಡಾಡೋಕ್ಕಾಗತ್ತಾ? ಟ್ಯಾಕ್ಟ್ರಲ್ಲಿ ಏನಾಗ್ಬೇಕು ಹಂಗಾರೆ? ಇಂಥ ಸರ್ಕಾರ ಬಂದ್ರೆ ಇನ್ನೇನು ಉದ್ದಾರವೇ ನಾವು.
ನೀವೇನ್ ಕೆಲಸ ಮಾಡೋದು?
ಟ್ಯಾಕ್ಟ್ರ್ ಬಿಸ್ನೆಸ್ಸು.
ಅದಕ್ಕೆ ಟ್ರ್ಯಾಕ್ಟರ್ದೇ ಹೇಳ್ತಿದ್ದೀರಾ?
ಹಾಂ, ಇವತ್ತೆಲ್ಲ ಒಂದೇ ಸರಿ 3 ರೂಪಾಯಿ ರೇಸ್ ಮಾಡಿ ನೀವು ಮನೆ ಹಾಳಾಗ.
ಏನ್ ಹೇಳಕ್ ಬಯಸ್ತೀರಾ ರಾಜ್ಯ ಸರ್ಕಾರಕ್ಕೆ?
ಹಲೋ ಅಂಬಂತ
ರಾಜ್ಯ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಏನು ಹೇಳ್ತಾರೆ ಅವರೆಲ್ಲ ಆಗದ್ಮೇಲೆ ಕೈ ಅದ ಇದು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅವರು. ಹೆಂಗ ಮಾಡ್ಕೊಂತಾರೆ ಜೀವನ.
ಸಿದ್ದರಾಮಯ್ಯ ಮೇಲೆ ಗ್ಯಾರಂಟಿ ಇತ್ತು.
ಏನು ಸಿದ್ದರಾಮಯ್ಯ ಅವನು ಮನೆ ಹಾಳ, ಇವು ಮೋದಿ ಮನೆ ಹಾಳನೆ. ಇನ್ಯಾರು ಏನು ಬುದ್ಧಿವಂತರು ಯಾರೂ ಇಲ್ಲ ಸರ್ಕಾರ ಮಾಡೋರು.
ಹೌದು, ಇಂಥವ್ರು ಬೇಕಾ?
ಏನಕ್ಕೆ ದನ ಕಾಯಕ್ಕೂ ಲಾಯಕ್ಕಿಲ್ಲ ಮಕ್ಕಳೆಲ್ಲವ. ರಾಜಕೀಯ ಮಾಡೋರು ದನ ಕಾಯಕ್ಕೂ ಲಾಯಕ್ಕಿಲ್ಲ ಮಕ್ಳು ಇವರು. ಮುಕ್ಳು ಆಮಿಕೊಂಡು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಕೇಳ್ರಿ ಅತ್ಲಿ ಹೆಂಗ ಮಾಡ್ಕೊಂತಾರೆ.
ಹೌದೌದು. ಈಗ ಬೆಳೆ ಕಾಂಟ್ರಾಕ್ಟ್
ಪ್ರಜಾಪ್ರಭುತ್ವ ಮಾಡ್ಬೇಕಣ್ರಿ, ಪ್ರಜೆಗಳೇ ಇದು ಮಾಡಬೇಕು ರಾಜಕೀಯವ. ಈ ಎಂಡ್ರ ಮಕ್ಳೆಲ್ಲ ಮಕ್ಳಿಗೆಲ್ಲ ರಾಜಕೀಯ
ಹಿಂಗೆ ಆದ್ರೆ ನಮ್ಮ ರಾಜ್ಯದ ಕತೆ ಏನು?
ಇನ್ನೇ ಮುಳುಗೋಗತ್ತೆ.
ಏನ್ ಮಾಡಬೇಕು ನೆಕ್ಸ್ಟ್?
ನೆಕ್ಸ್ಟ್ ಏನು ಮಾಡ್ಬೇಕು ಅಂದ್ರೆ ರಾಜಕೀಯನೇ ಮಾಡಬಾರ್ದು, ಪ್ರಜೆಗಳ ಪ್ರಭುತ್ವ ಮಾಡ್ಬೇಕಷ್ಟೇ.
ಈಗ ಪೆಟ್ರೋಲ್ ರೇಟ್ ಕಡಿಮೆ ಮಾಡ್ಬೇಕಾದ್ರೆ ಎಷ್ಟು ಮಾಡ್ಬೇಕು?
ಪೆಟ್ರೋಲ್ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಲಿ, ಡೀಸೆಲ್ ರೇಟ್ ಆದಷ್ಟು ಕಡಿಮೆ ಮಾಡಲಿ. ಒಂದ
ಇದ್ಯಾಕಿದು? ನೀವು ಮಾತ್ರ ಟ್ರ್ಯಾಕ್ಟರ್ ಓಡಿಸೋರು ಮಾತ್ರ ಕಡಿಮೆ ಅಲ್ಲಿ ಓಡಾಡ್ಬೋದು.
ಹ್ಞೂ ಕಣ್ರಿ, ಇರೋದು ರೈತರು ಡೀಸೆಲ್ಲು ಏನೇ ಒಂದಕ್ಕೂ ಡೀಸೆಲ್ ಬೇಕು.
ಹೆಂಗದು? ಹಾಂ, ಈಗ ನೀವು ಗಾಡಿ ಹಾಕ್ಸಿರೋದು ಡೀಸೆಲ್ಲ ಪೆಟ್ರೋಲ?
ಡೀಸೆಲ್ ನಾವು ಹಾಕ್ಸೋದು, ಪೆಟ್ರೋಲೇ ಹಾಕ್ಸಲ್ಲ, ನೀರು ಹಾಕ್ಯಂತೀವಿ.
ಬೈಕು ಬೈಕಿಗೆ ಬೈಕಿಗೆ ಗಾಡಿಗೆ ಹಾಕಲ್ಲ. ಅಣ್ಣ, ನಿಮ್ಮ ಹೆಸರು?
2,950. ಹುಲಿಗೌಡ ಕಣಿವೆ ದಾಸರಳ್ಳಿ, ಹುಲಿಗೌಡ ಕಣಿವೆ ದಾಸರಳ್ಳಿ.
ಎಂತ ಹುಲಿಯಾಗೇ ಇರಿ ನೀವು, ಆದ್ರೆ ನೀವು ಗಾಡಿಗೆ ನೀರು ಹಾಕ್ತೀನಿ ಅಂದ್ರಲ್ಲ, ಆಶ್ಚರ್ಯ.
ಹುಲಿಯಾಗೇ ಇರೋದು ನಾವು. ಇನ್ನು ನೆಕ್ಸ್ಟ್ ನೀರು ಇಲ್ಲಾಂದ್ರೆ ಇದು ನಾವೇ ಕಂಡಿಡ್ಕೋಬೇಕು.
ಏನು?
ಇದು ಚಾರ್ಜರ.